ದೆವ್ವ ಗಿವ್ವ ಮೆಟ್ಕೊಂಡಿದ್ದೇನಪ್ಪ?
ಮೆಕ್ಕಟ್ರ ದೆವ್ವನ ಬಿಡಿಸ್ತಾ ಇದ್ದೀನಿ.
ಬಾಬಾ ಬಿಡಿ ಬಾಬಾ, ಏನ್ ಮಾಡ್ತಾ ಇದ್ದೀರಾ ನೀವು?
ರೋಲಿಂಗ್.
ಮತ್ತೇನು ಸರ್?
ಇಲ್ಲ ಇಲ್ಲ, action. Rolling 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 and action.
ಏನೋ ಕೊಳಕು ವಾಸನೆ ಬರ್ತಿದ್ಯಲ್ಲ, ಹಣ್ಣೇನಾದ್ರೂ ಕೊಳ್ತೋಯ್ತಾ?
ಬಾರೋ ಫ್ಯಾನ್ ನೋಡ್ರಿ ಮೇಡಮ್, ಗುರಾಯಿಸಿದ್ರೆ ಸುಮ್ಮನೆ ಒತ್ತಾಯ.
ಮಮ್ಮಿ.
ಕುಡ್ಕೊಂಬಂದಿಯನಲ್ಲೇ?
ಇನ್ನೇನ್ ಮಾಡ್ಲಿ ಮಮ್ಮಿ, ನಿನ್ನಿಂದಾಗಿ ನನ್ನ ಲೈಫ್ ಆಗೋಯ್ತು ಡಮ್ಮಿ.
ಏನೋ ದರಿದ್ರ.
ದರಿದ್ರ ಅಲ್ಲ, ಸುಂದರ. ನೀನೊಬ್ಳೆ ಮಮ್ಮಿ ಅನ್ಸುತ್ತೆ ಪ್ರಪಂಚದಲ್ಲಿ. ಮಗ ಇಷ್ಟೊತ್ತಾದ್ರೂ ಮನೆಗ್ ಬಂದಿಲ್ಲ ಅಂತಂದ್ರೆ ಟೆನ್ಷನ್ ಇಂದ ಆರಾಮಾಗಿ ಹಣ್ಣೆ ತಿನ್ಕೊಂಡು ಕೂತಿದ್ಯಾ?
ಲೇ ಸುಂದರ.
ಏನಾಗಿದೆ ನಿಮಗೆ? One more ತಗೊಳ್ಳಿ, ತಗೊಳ್ಳಿ, ಏನಾಗುತ್ತೆ ತಗೊಳ್ಳಿ. ಅಣ್ಣ ಲೇಟ್ ಮಾಡ್ತಿದ್ದೀರಾ, ಹೊಡ್ಸ್ಕೊಳ್ಬಲ್ಲ ಸುಮ್ಮನೆ ಏನಾಗಿದೆ ಅನ್ನೋಷ್ಟು ತಗೋ ಅಳಿಯುತ್ತೆ ತಗೋಬೇಕು.
ಬಾ ಬಾ, ಎತ್ಕೊಳ್ಳು ಎತ್ಕೊಳ್ಳು ಎತ್ಕೊಳ್ಳು.
ಈ ಸೀನ್ ಮಾಡಬೇಕಾದ್ರೂ ಅಂತೂ ಓ ಮೈ ಗಾಡ್, ನಮಗಂತೂ ನಕ್ಕು ನಕ್ಕುನೇ ಸುಸ್ತಾಗಿ ಹೋಗ್ತಾ ಇತ್ತು, ಅಷ್ಟು ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ ಹಿಂದೆ ಫ್ರೇಮಿಂಗ್ ಚೆನ್ನಾಗಿ ಬರಲಿ ಅಂತ ಹೇಳಿ ಸಾಂಬ್ರಾಣಿ ಹೊಗೆ ಹಾಕ್ತಾಯಿದ್ರು. ಸೊ ಕೆಮ್ಮು ಬಂದಿಲ್ಲ ಅಂದರೂ ಕೆಮ್ಮು ಬರೋ ಥರ ನಾಟಕ ಮಾಡ್ತಾಯಿದ್ದೆ. ಆ್ಯಂಡ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಈ ಸೀನ್ನ ಮಾಡಿದ್ವಿ. ಆ್ಯಂಡ್ ನೀವು ಎಂಜಾಯ್ ಮಾಡ್ತಿದ್ದೀರಾ ಅಲ್ವಾ?
Ready roll ready rolling and action.
ಹಣ್ಣು ತಿಂತ ಕೂತ್ಕೊಂಡಿದ್ಯಾ?
ಲೇ ಸುಂದರ, ಏನಾಗಿದೆ ನಿನಗೆ?
ಅಳಿಂದ್ರೆ, ಏನಿದು? ಏನ್ ಮಾಡ್ತಾ ಇದ್ದೀರಾ?
ಮಾವ ಮಾವ ಮಾವ, ಹೆಣ್ಣು ಕೊಟ್ಟು ಭಾವ, ಕಣ್ಣು ಕೊಟ್ಟು ದೇವ್ರು ಅಂತಾರೆ. ಅಂಥದ್ರಲ್ಲಿ
ಅಲ್ಲಿಂದ ಅವ್ರ ಕೂದಲಲ್ಲಿ ಏನಾಗಿದೆ ನೋಡಪ್ಪ, ಬಾಲಣ್ಣ ಕೂದಲಲ್ಲಿ.
ಬಾರ ಹರೀಶ.
ಸರ್, ಅಲ್ಲಿ ಅವ್ರು ಹೇಳ್ಬೇಕಾದ್ರೆ ನೀವು ಗಾಬರಿ ಏನ್ ಹಿಂಗ್ ಮಾತಾಡ್ತಾರೆ, ನೀವು ನಮ್ಮ ಕಡೆ ಚೇಂಜ್ ಮಾಡಿದಾನಲ್ಲ ಮಾತುಕತೆ ಅಂತ. ನೀವಿಬ್ರು ಅದು ಮೇನ್ ಆಕ್ಚುಲಿ. ಅಲ್ಲಿಂದ ಏನ್ ಮಾಡ್ತೀರಾ? ಅಲ್ಲಿಂದ ಅವ್ನು ಹಿಂಗ್ ಅಂತ ಹೆಣ್ಣು ಕೊಟ್ಟು ಮಾವ ಗಂಡು ಕೊಟ್ಟ ಅಂದ್ಕೊಳ್ಳಿ, ನಿಮ್ ರಿಯಾಕ್ಷನ್ ಏನ್ ಹಿಂಗ್ ಮಾತಾಡ್ತಿರಲ್ಲ ಅಳಿಯಂದ್ರು ಅಂತ. ರೆಡಿ ಬಾ, ರೆಡಿ ರೋಲಿಂಗ್. ಅಲ್ಲಿಂದ ಏನ್ ಮಾಡ್ತೀರಾ ಅಲ್ಲಿಂದ? ರೋಲಿಂಗ್ ಅಂಡ್ ಆಕ್ಷನ್.
ಅಳಿಂದ್ರೆ, ಏನ್ ಮಾಡ್ತಿದ್ದೀರಾ?
ಮಾವ ಮಾವ ಮಾವ, ಹೆಣ್ಣು ಕೊಟ್ಟು ಮಾವ ಕಣ್ಣು ಕೊಟ್ಟು ದೇವ್ರು ಅಂತಂತಾರೆ. ಅಂಥದ್ರಲ್ಲಿ ನಮ್ಮಮ್ಮಂಗೆ ಯಾರು ಹಣ್ಣು ಕೊಟ್ಟಿರೋದು? ಈ ನಮ್ಮ ಮಮ್ಮಿ ಈ ಮನೆಗೆ ಬಂದು ಇರೋ ಬರೋದೆಲ್ಲ ಬಡ್ದು ಬಾಯಿಗೆ ಹಾಕತ್ತಾ ಇದ್ದಾಳೆ. ಅಂಥದ್ರಲ್ಲಿ ಅದನ್ನ ಕಂಟ್ರೋಲಿಗೆ ತಗೋಬೇಕು ಅಂತ ನಿಮ್ಗೆ ಅನ್ಸಿಲ್ವಾ ಬಾವ?
ಲೇ ಸುಂದರ,
ಆವಾಜು ನನ್ನ ಮೇಲೆ ಆವಾಜು.
ಮಗಳೇ ಅಲ್ಲ, shut up, shouting, no shouting. ಮಗಳೇ ಒಂದು ಕೋತಮ್ಮ, ಆಕ್ಷನ್.
Shut up! No shouting. ಮಗಳೇ, ಒಂದು ಕೋಲ್ ತಗೊಂಬೋಗು.
ಲೇ ಐಶು,
ಯಾರಾದ್ರ ತುಟಿ ಪಿಟಿಕ್ ಅಂತಂದ್ರೆ ಅಷ್ಟೇ ಬಡದಾಕ್ಬಿಡ್ತೀನಿ.
ಅಲ್ಲ ಕಣೋ, ನಾನು ಏ ನಾನು ಈ ಮನೆಯಲ್ಲಿ ನಿನಗೆ ಯಜಮಾನ
ಏಯ್ ಸುಮ್ಮನಿರು ಮಮ್ಮಿ, ಅದು ಡೈಲಾಗ್ ಇಲ್ಲ ಮಮ್ಮಿ ಈಗ.
ಅದಲ್ಲ ಅದಲ್ಲ ಅದಲ್ಲ, ಕೋಲ್ ತಗೊಂಡ್ಮೇಲೆ ಡೈಲಾಗ್.
ಐಶು ಬೇಗ ತೊಂಬ ಮಗ.
ಅಪ್ಪ ಒಂದು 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 ನೋಡ, ನಾನು ನಿನ್ನ ಈ ಮನೆ ಯಜಮಾನನ್ ಮಾಡಬೇಕು ಅಂತ ಅಷ್ಟೆಲ್ಲ ಹೊಡೆದಾಡ್ತಿದ್ದೀನಿ. ನೀನೇನು ಪಚ್ಚೆ ಕೋಲ್ ತಗೊಂಡ್ಬಿಟ್ಟು ತಾಯಿನ ನನ್ನ ನಾಯಿ ಹೊಡೆದಂಗೆ ಹೊಡೆಯಕ್ ಬರ್ತಿದ್ಯಲ್ಲೋ, ಬೇಡ ಕಣ.
ಈ ಮನೇಲಿ ಕಷ್ಟ ಪಡ್ತಾ ಇರೋರು ಇವರು, ನಾನು ಹೇಗೆ ಮನೆ ಯಜಮಾನ ಆಗ್ತೀನಿ? ಏನೋ ನಮ್ಮ ಅತ್ತೆ ಮಾವ ಚಿಂದಂತವ್ರು ಪಾಪ ನಮ್ಮನ್ನ ಇಲ್ಲಿ ಇಟ್ಕೊಂಡು ಮೂರೊತ್ತು ಊಟ ಹಾಕ್ತಾ ಇದ್ದಾರೆ. ಅವರು ಪುಣ್ಯಾತ್ಮರು,
ಅಂಥದ್ರಲ್ಲಿ ನೀನು ಮನೆ ಬುದ್ಧಿ ತೋರಿಸ್ತೀಯ?
ಅವರು ಪುಣ್ಯಾತ್ಮರು. ಅವ್ರ ಮುಂದೆ ನೀನು ಮನೆ ಹಾಳು ಬುದ್ಧಿ ತೋರಿಸ್ತೀಯ?
ಏ ಮಗು ಮಗು, ದೆವ್ವ ಗಿವ್ವ ಮೆಟ್ಕೊಂಡಿದ್ಯಾ ಮಗು?
ಮೆಟ್ಕೊಂಡಿರೋದೆಲ್ಲ ಬಿಡಿಸ್ತಾ ಇದ್ದೀನಿ.
ಏ ಸುಬ್ಬ, ಅದಕ್ಕೆ ಮಾಡಿದ್ದು ಮಾಡೋದು ಸರಿ ಮಾಡ್ದೆ ನಾನು, ಮಾಡಿ ನಾನು ಸರಿ ಮಾಡಿದೆ.
ಆ ಗೊತ್ತಾಯ್ತು.
ಬಿಡಿ ಬಿಡಿ. ಹೂವ.
ಬಾಬಾ ಬಾ ಬಾಬಾ ಬಿಡಿ ಬಾಬಾ, ಏನ್ ಮಾಡ್ತಾ ಇದ್ದೀರಾ ನೀವು?
ಇಲ್ಲ, ರೆಡಿ? ನೀವೇ ನೀವಾಗ ನೀವೇ ಕೂತ್ಕೋತೀರಾ? ಒಂದ್ ನಿಮಿಷ. ಸುಬ್ಬು ಸುಬ್ಬು ಸುಬ್ಬು, ಬಿಡಿ ಬಾಬಾ.
ಅಲ್ಲ ಅಲ್ಲ, ನೀವು ನೆಕ್ಸ್ಟ್ ನೋಡ್ಕೊಂಡು ನೋಡ್ಕೊಂಡು ಹಾಂ ನೋಡ್ಕೊಂಡು
ಆ ಟೈಮಲ್ಲಿ ಅವ್ರು ಮಾತಾಡ್ಬೇಕು ಇಬ್ರು ಅಲ್ಲಿ. ಅವ್ರು
ಅದೇ ಅದೇ ಬಿಡಿ ಬಿಡಿ ಅಂದ್ರು ಬಂದ್ಬಿಡಿ.
ಇಲ್ಲ
ಹಾ ಅಲ್ಲೇ ಇದ್ರು ಓಕೆ, ಅವರೇ ಕೂತ್ಕೋತಾರೆ.
ಅವ್ರದ್ದಾದ್ಮೇಲೆ ನಾನು ತಗೊಂಡಂಗಾದ್ರೆ ಎತ್ತ ದೇವಸ್ಥಾನ.
ಹಾ ಹಾ
ಸೀನ್ನ ಮಾನಿಟರ್ ಮಾಡ್ಕೊಳ್ಳೋದು ಹಾಗೆ ಟೇಕ್ ಹೋಗೋದು ಎರಡನ್ನೂ ನಾನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತಿದ್ದೀನಿ. ಅಂದರೆ ಮಾನಿಟರ್ಗೂ ಟೇಕ್ಗೂ ಹೇಗೆ ಡಿಫ್ರೆನ್ಸ್ ಇರುತ್ತೆ ಆ್ಯಂಡ್ ಹೇಗೆ ನಾವು ಸೀನ್ಗಳನ್ನೆಲ್ಲ ಆ್ಯಡಪ್ ಮಾಡ್ಕೋತೀವಿ ಅನ್ನೋದು ನಿಮಗೆ ಗೊತ್ತಾಗಲಿ ಅಂತ. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ತರ್ಲೆ ರಾಮು ಬೇಕು ಅಂತಲೇ ವಿಡಿಯೋಗೆ ಡಿಸ್ಟರ್ಬ್ ಮಾಡ್ತಿದ್ದಾನೆ. ಆ್ಯಂಡ್ ನಾನಲ್ಲಿ ಪ್ರಜ್ಞಾ ಅಂದರೆ ವರಲಕ್ಷ್ಮಿ ಹತ್ರ ನಾನು ಯೂಟ್ಯೂಬ್ಗೆ ಹೇಗೆ ಅಪ್ಲೋಡ್ ಮಾಡ್ತೀನಿ ಆ್ಯಂಡ್ ಹೇಗೆ ವೀಡಿಯೋಸ್ ಮಾಡ್ಕೋತೀನಿ, ಎಡಿಟು ನನಗೆ ತಕ್ಕ ಮಟ್ಟಿಗೆ ಹೇಗೆ ಬರುತ್ತೆ ಅನ್ನೋದನ್ನು ನಾನು ಅಲ್ಲಿ ಹೇಳ್ತಾ ಇದ್ದೆ. ಆ್ಯಂಡ್ ಅಲ್ಲಿ ನೋಡಿದ್ರಲ್ಲ ನಮ್ಮ ಸುಂದ್ರ ಕುಡ್ಕೊಂಬಂದು ಹೇಗೆಲ್ಲ ಗಲಾಟೆ ಮಾಡ್ತಿದ್ದಾರೆ ಅಂತ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತೀವಿ ನಾವು ಸೆಟ್ಟಲ್ಲಿ. ಆ್ಯಂಡ್ ಶ್ರಾವಣಿ ಸುಬ್ರಹ್ಮಣ್ಯ ನೋಡ್ತಿದ್ದೀರಲ್ವಾ ಒಂಬತ್ತು ಗಂಟೆಗೆ. ಆ್ಯಂಡ್ ನಿಮಗೆ ಯಾವ ಪಾತ್ರ ಇಷ್ಟ ಆಗ್ತಿದೆ ಅಂತ ಕಮೆಂಟ್ ಮಾಡಿ ಹಾಗೇನೆ. ಆ್ಯಂಡ್ ಎಲ್ಲೇ ಔಟ್ಸೈಡ್ ಕಾಣಿಸ್ಕೊಂಡ್ರು ಶ್ರಾವಣಿ ಸುಬ್ರಹ್ಮಣ್ಯ ಧನಲಕ್ಷ್ಮಿ ಅಲ್ವಾ ಅಂತ ಹೇಳ್ತಾರೆ, ಖುಷಿ ಆಗತ್ತೆ ನನಗೆ. Thank you.
ಮಗನೇ, ಎಲ್ಲ ಹೊಟ್ಟೆ ಒಳಗಿರೋ ತೀರ್ಥದ ಪ್ರಭಾವ.
You are correct Baba. Subbu, I respect you.
ಯಾಕಂದ್ರೆ action.
I respect you. ಯಾಕಂದ್ರೆ ನೀನು ಯಾಕಂದ್ರೆ ನೀನು ಹಾ, ಅದಕ್ಕೆ I respect you.
ನಾನು ಸರಿ ಬಾಬಾ, ಹೋಗಿ ಮಲ್ಕೊಳ್ಳಿ ನೀವು. ಅಕ್ಕ ಕರ್ಕೊಂಡು
ರೀ ಬನ್ನಿ
ಹೋಗಿ ಬಾಬಾ.
ಧನಲಕ್ಷ್ಮಿ ತನ್ನು ನನ್ನ ಚಿನ್ನ.
ಅಲ್ಲೊಂದು ಲೈನ್ ಲಾಸ್ಟ್ ಒಂದ್ಸಲ ಕರ್ಕೊಂಡು ಹೋಗು ಅಂತ, ಹೋಗಿ ಕರ್ಕೊಂಡು ಹೋಗು ಅಂತ ಅನ್ಕೊಂಡೆ ಕರ್ಕೊಂಡು ಹೋಗು.
ಆ?
ಬನ್ನಿ ಮಮ್ಮಿ ಅಂತ ಅಂದ್ಕೊಂಡೆ ಅಪ್ಪ ಅಂತ ಎಗರ್ತಾರೆ ಅಲ್ಲಿ.
ಅಲ್ಲ.
ಆಮೇಲೆ ಆ ಕಡೆ ಹೋಗು.
ಹಂಗ
ಮಮ್ಮಿ ಅದು ಮಮ್ಮಿ ಅಂದ್ರೆ ಹಂಗಲ್ಲ, ಮಮ್ಮಿ ಹಾ ಅದು ರೆಡಿ ರೋಲ್ ರೋಲಿಂಗ್ ಹಾ ಆಕ್ಷನ್.
ಏನ್ ಮಾಡ್ದೆ ಅಂದ್ರೆ?
ಅದಕ್ಕೆ I respect you.
ಸರಿ ಬಾಬಾ, ಹೋಗಿ ಮಲ್ಕೊಳ್ಳಿ ಅಕ್ಕ.
ಬರೇ
ಬನ್ನಿ ಬಾಬಾ ನೀವು.
ರೀ ಬನ್ನಿ ನೀವು, ಮೊದಲು ಅವ್ರು ಹೆದರ್ಕೊಂಡಿದ್ದಾರೆ.
ತನ್ನು ನನ್ನ ಚಿನ್ನ.
ನಡೀರಿ ನೀವು, ನಿಧಾನ.
ಸುಬ್ಬು, ನೀನ್ ಬರೋದು ಎರಡು ನಿಮಿಷ ತಡ ಆಗಿದ್ರು ನನ್ನ ತಲೆನ ಎರಡು ಹೋಳ್ ಮಾಡಿ ತೆಂಗಿನಕಾಯಿ ಥರ ಹಾಕ್ಬಿಡೋಣಪ್ಪ.
ಹೌದು, ಹಾಗೆ ನಮ್ಮಣ್ಣ ಆಪತ್ ಬಾಂಧವ ಯಾವಾಗ್ಲೂ.
ನನ್ನ ಮಗನೂ ಹಾಗೆ ಕಣಮ್ಮ.
ಕರೆಕ್ಟ್. ಅದಾದ್ಮೇಲೆ ಮೇಡಮ್ ಇಲ್ಲ ನನ್ನ
ವಿಡಿಯೋನ ನನಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೆ ನಾನು. ಆ್ಯಂಡ್ ಫೇಸ್ ಮೇಲೆ ಟ್ಯಾಪ್ ಮಾಡಿ ವಿಡಿಯೋ ನೀಟಾಗಿ ಮಾಡಿ ಅಂತ ಹೇಳ್ತಾ ಇದ್ದೆ. ನಮ್ಮ ಹೇರ್ ಸ್ಟೈಲ್ ಚೈತ್ರ ಹಾಗೆ ಅಲ್ಲಿ ಮಗು ನಿಂತಿದೆಯಲ್ಲ ಐಶು, ಅವರ ನಿಜವಾದ ಅಮ್ಮ ರೂಪಕ್ಕ ವಿಡಿಯೋ ಮಾಡಿಕೊಡ್ತಿದ್ರು.
ಒಂಚೂರು ಕೊಡೋಕೆ ಲೇ ಸುಂದರ, ನಾನು ನಿನ್ನ ಈ ಮನೆ ಯಜಮಾನನ್ ಮಾಡೋಣ ಅಂತ ನಾನು ಅಷ್ಟು ಓಡಾಡ್ತಿದ್ರೆ ನೀನೇನೋ ಹಿಂಗೆ ನಾಯಿ ಹೊಡೆದಂಗೆ ಹೊಡಿತೀಯ ನನಗೆ.
ಹೊಡಿಯಕ್ ಬರ್ತೀಯಲ್ಲ.
ಓ, ನಾಯಿ ಹೊಡೆಯಕ್ಕೆ ಬರ್ತಾ ಇಲ್ಲ
ಹಾ, ಎತ್ಕೊಳ್ಳೆ.
ಮಗನೇನೋ ನೀನು.
ಈ ಮನೇಲಿ ಕಷ್ಟ ಪಡ್ತಿರೋರು ಅವರು, ದಂಡ ಪಿಡಿಗಳ ತರ ಕೂತ್ಕೊಂಡು ತಿಂತಿರೋರು ನಾವು.
ಹ್ಮ್
ಹಾ, ಇದನ್ನ ಅಲ್ಲೇ ತಗೋಬೇಕು. ಎಲ್ಲಿ ಗೊತ್ತಾ? ಅವ್ನು ಕೋಲ್ ತಗೊಂಡು ದೆವ್ವ ಗಿವ್ವ ಮೆಟ್ಕೊಂಡಿದ್ಯಲ್ಲ, ಅದಕ್ಕೆ ಮುಂಚೆ ಈ ಲೈನ್ ಬರ್ಬೇಕು. ಮಗನೇ ನೀನು ಅಲ್ಲಿ ಕೋಲ್ ತಗೊಂಡಿದ್ಯಾ, ನಾನು ನಿನ್ನ ಯಜಮಾನ್ ಮಾಡಕ್ ಕೊಟ್ರೆ ನೀನ್ ಮಾಡ್ತಿದ್ಯಲ್ಲ ಮಗನೇ ನೀನು, ಅಲ್ಲೇ ಬರ್ಬೇಕು ಕೋಲ್ ಎತ್ಕೊಂಡಾಗ.
ಹ್ಞೂ, ಅప్పుడు ಏನ್ ಗೊತ್ತಾ, ಇಲ್ಲಿಂದ ಹೊಡಿ, ಇಲ್ಲಿ ಹೊಡಿತೀಯಲ್ಲ ನೀನು, ನಾನು ಇಲ್ಲಿ ಬಂದೆ.
ಹ್ಮ್
ಇಲ್ಲ, ಅಲ್ಲೇ ಅಲ್ಲಿ ತಗೋಬೇಡಿ, ಹಂಗೆ ತಗೊಳ್ಳಿ, ಅಲ್ಲೇ ತಗೋ,
ಸುಬ್ಬು ಸುಬ್ಬು ಬರೋಕ್ಕಿಂತ ಮುಂಚೆ ತಗೋಬೇಕು.
ಅಲ್ಲೇ ತಗೊಳ್ಳಿ.
ಮುಂಚೆ ತಗೋಬೇಕು. ಹಾ, ಎಲ್ಲಿ ಅಂತ ಹೇಳ, ಕೋಲ್ ತಗೊಳ್ಳಿ. ದೆವ್ವ ಗಿವ್ವ ಮೆಟ್ಕೊಂಡಿದ್ಯಲ್ಲ, ಅಯ್ಯೋ ದೆವ್ವ ಮೆಟ್ಕೊಂಡಿರೋ ಓಡ್ತಾ ಅದು ಬೇಡ.
ಹಾ, ಒಂದ್ ನಿಮಿಷ ಒಂದ್ ನಿಮಿಷ. ಹ್ಮ್ ಹಾ, ಅದಲ್ವಾ?
ಈಗ ದೆವ್ವ ಗಿವ್ವ ಮೆಟ್ಕೊಂಡಿರೋ ಬೇಡ, ತಗೋಣ ಕೋಲು. ಲೇ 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 ಸುಂದ್ರ, ಅಲ್ಲಿಂದ ಲೇ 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 ಸುಂದ್ರ, ನಾನು ಈ ಮನೆಗೆ ಯಜಮಾನ್,
ಲೇ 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 ಸುಂದ್ರ, ಬಾ, ನಾನು ನಿನ್ನ ಈ ಮನೆ ಯಜಮಾನನ್ ಮಾಡ್ಬೇಕು ಅಂತಿದ್ರೆ ನೀನ್ ನೋಡಿದ್ರೆ ನಮಗೆ ನಮಗೆ ಹೊಡೆಯಕ್ ಬರ್ತೀಯಲ್ಲ ಕೋಲ್ ತಗೊಂಡು.
ನನಗೆ ಹೊಡೆಯಕ್ಕೆ ಅಂದ್ರೆ ಈ ಮನೇಲಿ ಕಷ್ಟ ಪಡ್ತಿರೋದು ಅವರು, ದಂಡ ಪಿಂಡ್ಗಳ ತರ ಕೂತ್ಕೊಂಡು ತಿಂತಿರೋದು ನಾವು.
ಹ್ಮ್ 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 ಈ ಮನೇಲಿ ಕಷ್ಟ ಪಡ್ತಿರೋದು ಅವರು, ಈ ಮನೇಲಿ ದಂಡ್ಪಿಂಡಿ ತರ ಕೂತ್ಕೊಂಡು ತಿಂತಾ ಇರೋದು ನಾವು.
ಹೇಳ, ಅವ್ರು ದಂಡ ನಾವು.
ಹ್ಮ್
ನಾನ್ಯಾಕೆ ಮನೆ ಯಜಮಾನ ಆಗ್ತೀನಿ?
ನಾನ್ ಯಾಕೆ ಮನೆ ಯಜಮಾನ ಆಗ್ತೀನಿ?
ಏನು ನಮ್ಮತ್ತೆ ಮಾವ ಚಿನ್ನದಂತ ಮನೇಲಿ ಇಟ್ಕೊಂಡು, ನಮ್ಮನ್ನ ಮನೇಲಿ ಇಟ್ಕೊಂಡಿದ್ದಾರೆ
ನಮ್ಮ ಅತ್ತೆ ಬಾವ ಚಿಂದತ್ತವರು ನಮ್ಮನ್ ಮನೇಲಿಟ್ಟು ಪುರತ್ತು ಆಗ್ತಾ ಇದ್ದಾರೆ.
ಅಂತದ್ರಲ್ಲಿ ನೀನಿಲ್ಲಿ ಮನೆಯ ಬುದ್ಧಿ ತೋರಿಸ್ತೇನೆ ನೀನು.
ಅಂಥದ್ರಲ್ಲಿ ಇಲ್ಲಿ ಬಂದು ಮನೆ ಹಾಳು ಬುದ್ಧಿ ತೋರಿಸ್ತೇನೆ.
ಲೇ, ದೆವ್ವ ಗಿವ್ವ ಬಿಟ್ಕೊಂಡಿದ್ಯಾ ನಿನ್ಗೆ?
ಲೇ, ಹೋಗಿ ಬಾ, ಬೆಟ್ಕೊಂಡಿದ್ಯಾರ ನಿನಗೆ.
ಬೆಟ್ಕೊಂಡಿದ್ಯ ಅಂದ್ಬಿಟ್ಟು ಎತ್ತು ಕೋಲು
ಮೆಟ್ಕೊಂಡಿರೋದೇ ಬಿಡಿಸ್ತಾ ಇದ್ದೀನಿ.
ಆ.
ಹಾ.
ಅಷ್ಟು. ಆವಾಗ ಸರಿ, ಒಂದ್ ಸ್ವಲ್ಪ ಹೇಳ್ತೀನಿ, ಹೇಳ್ತೀನಿ. ಆ ಸುಬ್ಬು ಅಲ್ಲಿ ತಕ್ಕೊಂಡೆ, ಸುಬ್ಬು ಅದೇ ಕೈ ಬಿಡಿಸು. ಹಾ ಸುಬ್ಬು, ಹಾ ಅಣ್ಣ ಈಗ ಅಲ್ಲಿ ನಂದ ನೋಡಿದ್ರೆ ಇಷ್ಟೊಂದು ಒಳ್ಳೆಯವ್ರಾಗ್ತಾರೆ. ಹತ್ರ ಬಾ, ಹತ್ರ ಬನ್ನಿ ಸರ್. ಹಾ ಹಾ. ಅದು.